Hello friends, welcome to K P S C booster channel. ಇವತ್ತಿನ ದಿನ ನಿಮಗೆಲ್ಲ ಗೊತ್ತೇ ಇದೆ, ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆಯನ್ನು ಆಚರಿಸ್ತಾ ಆ, ಇವತ್ತು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮಗೆ ಸಿಕ್ಕಂಥ ಸ್ವತಂತ್ರ ದಿನವನ್ನು ನೆನಪು ಮಾಡ್ಕೊತ ಹಲವಾರು ವ್ಯಕ್ತಿಗಳು ಈ ಒಂದು ಸ್ವತಂತ್ರ ದಿನಾಚರಣೆಗೆ, ಸ್ವತಂತ್ರ ದಿನಕ್ಕೋಸ್ಕರ ತಮ್ಮ ಪ್ರಾಣವನ್ನು ಅರ್ಪಿಸಿದ್ದಾರೆ. ಅದರಲ್ಲಿ ಹಲವಾರು ರೀತಿಯಾದಂತಹ ಕ್ರಾಂತಿಕಾರಿಗಳಾಗಿರ್ಬೋದು, ಮಂದಗಾರಿಗ ಮಂದಗಾಮಿಗಳಾಗಿರ್ಬೋದು, ತೀವ್ರಗಾಮಿಗಳಾಗಿರ್ಬೋದು. ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ. ಒಬ್ರಿಗೆ ಭಗತ್ ಸಿಂಗ್ ಇಷ್ಟ, ಒಬ್ರಿಗೆ ಗಾಂಧೀಜಿ ಸರಿ ಅನಿಸುತ್ತೆ, ಇನ್ನೊಬ್ಬರಿಗೆ ಜವಾಹರ್ಲಾಲ್ ನೆಹರು ಸರಿ ಅನಿಸುತ್ತೆ. ನಮಗೆ ಸರಿ ತಪ್ಪುಗಳಿಗಿಂತ ಎಕ್ಸಾಮಲ್ಲಿ ಏನೆಲ್ಲ ಕ್ವಶನ್ ಕೇಳ್ತಾರೆ, ಈ ಒಂದು ನಮ್ಮ ಭಾರತ ದೇಶ, ಆ ಭಾರತ ದೇಶದ ಮೇಲೆ, ನಮ್ಮ ರಾಷ್ಟ್ರದ ಮೇಲೆ ಯಾವುದೆಲ್ಲ ಕ್ವಶನ್ ಕೇಳಿದ್ದಾರೆ ಮತ್ತು ಆ ರಾಷ್ಟ್ರದ ಬಗ್ಗೆ ನಾವು ಭಾರತೀಯರಾಗಿ ಏನೆಲ್ಲ ತಿಳ್ಕೊಂಡಿರಬೇಕು. ನಮ್ಮ ಭಾರತಕ್ಕೆ ಸ್ವತಂತ್ರದ ನಂತರ ನಾವು ಫ್ಲ್ಯಾಗ್ನ, ಬಾವುಟವನ್ನು ಅಳವಡಿಸಿಕೊಂಡು, ನಮ್ಮ ಒಂದು ರಾಷ್ಟ್ರಗೀತೆ ಅಂತ ಅಳವಡಿಸಿಕೊಂಡು, ಸಂವಿಧಾನ ರಚನೆ ಮಾಡಿಕೊಂಡು, ನಾಡಗೀತೆಯನ್ನು ರಚನೆ ಮಾಡಿಕೊಂಡು, ನಮ್ಮ ಭಾರತ ಒಂದು ನಾಲ್ಕು ತಲೆ ಸಿಂಹ ಲಾಂಛನವನ್ನು ಮಾಡಿಕೊಂಡು, ಈ ಎಲ್ಲ ಒಂದು ಟಾಪಿಕ್ ಮೇಲೆ ಯಾವುದೆಲ್ಲ ಕ್ವಶನ್ ಕೇಳಿದ್ದಾರೆ ಅಂತ ನೋಡ್ತಾ ಎಕ್ಸಾಮಿಗೆ ಯೂಸ್ಫುಲ್ ಆಗೋನ್ನ ಡಿಸ್ಕಷನ್ ಮಾಡ್ಕೊತ ಹೋಗೋಣ. ನಾನು ಈ ಸ್ಲೈಡಲ್ಲಿ ಮಾತಾಡಲ್ಲ, ಜಾಸ್ತಿ ಟೈಮು ತೊಗೊಳಲ್ಲ. ಐದಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನ ಈ ವಿಡಿಯೋದಲ್ಲಿ ಕೇಳಿದ್ದಾರೆ ಈ ಒಂದು ಇಂಡಿಪೆಂಡೆನ್ಸ್ ಡೇ ಮೇಲೆ ಕ್ವಶನ್ ಮೇಲೆ. ಅರ್ಥ ಆಗ್ತಿದೆಯಲ್ಲ? ಲೇಟ್ ಮಾಡೋದು ಬೇಡ, ಏನೆಲ್ಲ ಡಿಸ್ಕಷನ್ ಮಾಡೋಣ ಅಂತ ನೋಡೋಣ. ಐದು ಕ್ವಶನ್ ಅಂತ ಹೇಳಿದ್ದೀನಿ, ನೋಡೋಣ ಮುಂದೆ ಈ ವಿಡಿಯೋದಲ್ಲಿ ಅದೆಲ್ಲ ಐದು ಕ್ವಶನ್ ಯೂಸ್ ಆಗುತ್ತಾ, ಇವು ಬರುತ್ತಾ ಇದೆಯಾ ಅನ್ನೋದನ್ನ ನೋಡೋಣ. ಫಸ್ಟ್ ಒಂದು ನೋಡಿ, ಭಾರತದ ರಾಷ್ಟ್ರಧ್ವಜ. ನಾನು ಹೇಳಿದ್ನಲ್ಲ, ಇವತ್ತಿನ ವಿಡಿಯೋ ಬರೀ ಇಂಡಿಪೆಂಡೆನ್ಸ್ ಡೇ ಆಗಸ್ಟ್ ಹದಿನೈದರ ಸಲುವಾಗಿ ನಮಗೆ ಏನೆಲ್ಲ ಕ್ವಶನ್ ಕೇಳಿದ್ದಾರೆ ಅನ್ನೋದನ್ನು ನೋಡ್ಕೊಂಡ. ಭಾರತದ ರಾಷ್ಟ್ರಗೀ ಧ್ವಜ ನಮಗೆ ಸ್ವತಂತ್ರ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಬಂತು. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು, ಆಗಸ್ಟ್ ಹದಿನೈದು. ಆದರೆ ನೋಡಿ, June July, July June July, next month August, ಸ್ವತಂತ್ರಕ್ಕಿಂತ ಮುಂಚಿತವಾಗಿ ಜುಲೈ ಇಪ್ಪತ್ತೆರಡರಂದೇ ನಾವು ಅಲ್ಲಿ ರಾಷ್ಟ್ರಧ್ವಜವನ್ನು ಅಳವಡಿಸಿಕೊಂಡಿದ್ದಾರೆ. ಇದು ಕ್ವಶನ್ ಆಗಿದೆ, ವೆರಿ ವೆರಿ ಇಂಪಾರ್ಟೆಂಟ್. ಭಾರತವು ರಾಷ್ಟ್ರಧ್ವಜವನ್ನು ಅಳವಡಿಸಿಕೊಂಡಿದ್ದ ದಿನ ಅಂತ ಕೇಳ್ತಾರೆ, ಜುಲೈ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೇಳು. ಆ ಒಂದು ಧ್ವಜವನ್ನು ವಿನ್ಯಾಸಗೊಳಿಸಿದವರು, ನಮಗೆ ಕೊಟ್ಟಂಥವರು ಪಿಂಗಾಣಿ ವೆಂಕಯ್ಯನವರು, ಪಿಂಗಾಲಿ ವೆಂಕಯ್ಯನವರು. ಇದು ಕೂಡ ಕ್ವಶನ್ ಆಗಿದೆ. ಧ್ವಜದ ಉದ್ದ ಅಗಲ, ಉದ್ದ ಮತ್ತು ಅಗಲ ಇದು ವೆರಿ ವೆರಿ ಇಂಪಾರ್ಟೆಂಟ್. ತ್ರೀ ಅನ್ನೋದು ಉದ್ದನೇ ಆಗಬೇಕು, ಅಗಲ ಅನ್ನೋದು ಟೂ ಆಗಬೇಕು. ಎಕ್ಸಾಮಲ್ಲಿ ಅಗಲ ಮತ್ತು ಉದ್ದ ಅಂತ ಕೇಳಿದಾಗ ನಾವು ಟೂ ಇಷ್ಟು ತ್ರೀ ಹಾಕಬೇಕಾಗತ್ತೆ. ಹಿಂದೆ ಮುಂದೆ ಕೊಡ್ತಾನೆ, ನೋಡ್ಕೊಂಡಿರಿ. ಉದ್ದ ಮತ್ತು ಅಗಲ ತ್ರೀ ಇಷ್ಟು ಟು, ಆ ಥರ ಯಾವುದು ಕ್ವಶನ್ ಕೇಳಿಲ್ಲ, ಕಾಮನಾಗಿ ಕೇಳ್ತಾನೆ. ತ್ರೀ ಇಷ್ಟು ಟು ನಮ್ಮ ರಾಷ್ಟ್ರ ಧ್ವಜದ ಉದ್ದವಾಗಿರುತ್ತೆ. ಧ್ವಜದ ನಿಯಮ, ಧ್ವಜದ ಸಂಹಿತೆ ಅಂತ ಜಾರಿಗೆ ಬಂದಿತ್ತು. ಧ್ವಜದ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡೋದು, ಧ್ವಜದ ಸಿ ನೀತಿ ನಿಯಮಗಳಂತಂದರೆ ಎರಡು ಸಾವಿರದ ಎರಡರಲ್ಲಿ ಇದು ಕೂಡ ಕ್ವಶನ್ ಆಗಿದೆ. ಒಂದೇ ಸ್ಲೈಡಲ್ಲಿ ಮೂರು ಕ್ವಶನ್ ಆಯಿತು. ಭಾರತದ ರಾಷ್ಟ್ರಧ್ವಜವನ್ನು ಅಳವಡಿಸಿಕೊಂಡ ದಿನ ಜುಲೈ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೇಳು. ಸ್ವತಂತ್ರ ಬಂದಿದ್ದು ಅದರ ಒಂದು ತಿಂಗಳು ಮುಂಚಿತವಾಗಿ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು, ಅದಕ್ಕಿಂತ ಮುಂಚಿತವಾಗಿ ಜುಲೈ ಇಪ್ಪತ್ತೆರಡು ನಮಗೆ ರಾಷ್ಟ್ರಧ್ವಜವನ್ನು ಅಳವಡಿಸಿಕೊಂಡಿದ್ದಾರೆ. ಅದರ ವಿನ್ಯಾಸಗಾರರು ಯಾರು ಅಂತ ಕೇಳ್ತಾರೆ, ಪಿಂಗಾಣಿ ವೆಂಕಯ್ಯನವರು. ಧ್ವಜದ ಉದ್ದ ಕೇಳ್ತಾರೆ, ತ್ರೀ ಇಷ್ಟು ಟು. ಧ್ವಜದ ಸಂಹಿತೆ ಅಂದರೆ ಧ್ವಜದ ನಿಯಮ ಅಂದ್ರೂ ಓಕೆ, ಧ್ವಜ ಸಂಹಿತೆ, ಧ್ವಜದ ಸಂಹಿತೆ ಜಾರಿಗೆ ಬಂದ ವರ್ಷ ಯಾವುದು ಅಂತ ಕೇಳ್ತಾರೆ, ಎರಡು ಸಾವಿರದ ಎರಡು. ಅದಕ್ಕೆ ತಿದ್ದುಪಡಿ ಮಾಡಿದ್ದು, ಮೊಟ್ಟ ಮೊದಲ ತಿದ್ದುಪಡಿ ಮಾಡಿದ್ದು ಎರಡು ಸಾವಿರದ ಐದು, ಇದೇನು ಕೇಳಿಲ್ಲ, ಬಟ್ ಇದು ಇಂಪಾರ್ಟೆಂಟ್. ಧ್ವಜ ಸಂಹಿತೆ ಎರಡು ಸಾವಿರದ ಎರಡು ಅನ್ನೋದು ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡೋಣ, ರಾಷ್ಟ್ರ ಧ್ವಜ ಆಯಿತು. ಈಗ ರಾಷ್ಟ್ರಗೀತೆ ಯಾವುದು? ಜನಗಣಮನ ಅಲ್ವಾ, ರಾಷ್ಟ್ರಗೀತೆ. ರಾಷ್ಟ್ರಗೀತೆಯನ್ನು ಅಳವಡಿಸಿಕೊಂಡಿದ್ದು ನೋಡಿ ಸಂವಿಧಾನ ಅಳವಡಿಸಿಕೊಂಡ ನಂತರ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಿಂದ ಹಿಡಿದು ನೋಡಿ ಇಲ್ಲಿರೋದು ಸಾವಿರದ ಒಂಬೈನೂರ ಐವತ್ತು, ಅಲ್ಲಿಗೆ ಎಷ್ಟು ವರ್ಷಗಳ ನಂತರ ನಾವು ಸಂವಿಧಾನ ಅಳವಡಿಸಿಕೊಂಡ ನಂತರ ನಾವು ಅಳವಡಿಸಿಕೊಂಡಿದ್ವಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ನಾಲ್ಕು, ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ. ಅಂದರೆ ಸಂವಿಧಾನವನ್ನು ಸಂವಿಧಾನಾತ್ಮಕ ಜಾರಿಗೆ ತಂದಿದ್ದು, ಅಂಗೀಕರಿಸಿದ್ದು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಬಟ್ ಜಾರಿಗೆ ಬಂದಿದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು. ಎರಡು ದಿನ ಮುಂಚಿತವಾಗಿ ಎರಡು ದಿನ ಮುಂಚಿತವಾಗಿ ನಾವು ರಾಷ್ಟ್ರಗೀತೆಯನ್ನು ಅಳವಡಿಸಿಕೊಂಡಿದ್ದೀವಿ. ಪ್ರಪ್ರಥಮ ಬಾರಿಗೆ ರಾಷ್ಟ್ರಗೀತೆಯನ್ನು ಆಡಿದಂಥದ್ದು ಸಾವಿರದ ಒಂಬೈನೂರ ಹನ್ನೊಂದರಲ್ಲೇ ಕೋಲ್ಕತ್ತಾ ಅಧಿವೇಶನದಲ್ಲಿ. ಆಲ್ರೆಡಿ ಅಲ್ಲೇ ಫಸ್ಟೇ ರವೀಂದ್ರನಾಥ ಟ್ಯಾಗೂರ್ ಅವರು ಬರೆದು ಇದನ್ನು ಎಲ್ಲರಿಗೂ ಕೊಟ್ಟಿದ್ದರು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕೋಲ್ಕತ್ತಾ ಅಧಿವೇಶನದಲ್ಲಿ ನೆನಪಿರಬೇಕು, ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕೋಲ್ಕತ್ತಾದಿಂದ ದೆಹಲಿಗೆ ರಾಜಧಾನಿಯನ್ನು ಬದಲಾವಣೆ ಮಾಡಲಾಯಿತು. ಆ ಟೈಮಲ್ಲಿ ಈ ಒಂದು ರಾಷ್ಟ್ರಗೀತೆಯನ್ನು ಅಳವಡಿಸಿಕೊಂಡಿದ್ದು, ರಚನೆ ಮಾಡಿದ್ದು, ಪ್ರಪ್ರಥಮ ಬಾರಿ ಆಡಿದ್ದು ಇಲ್ಲಿ ಸರಳಾದೇವಿ ಅವರೇನೋ ಆಡಿ ಆಡಿದ್ದು. ಬಂಗಾಳಿ ಭಾಷೆಯಲ್ಲಿ ರಚಿತವಾಗಿದ್ದು, ಇದು ಇಂಪಾರ್ಟೆಂಟ್. ರವೀಂದ್ರನಾಥ ಟ್ಯಾಗೂರ್ ಬಂಗಾಳಿ ಭಾಷೆಯಲ್ಲಿ ನಲವತ್ತೆರಡರಿಂದ ಐವತ್ತೆರಡು ಸೆಕೆಂಡ್ ಆಡಬೇಕಾಗುತ್ತೆ, ಹದಿಮೂರು ಸಾಲುಗಳನ್ನು ಒಳಗೊಂಡಿದೆ. ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ಕ್ವಶನ್ ಕೇಳಿರೋದು ರಾಷ್ಟ್ರಗೀತೆಯಲ್ಲಿ ಅಳವಡಿಸಿಕೊಂಡ ಸಾಲುಗಳು ಹದಿಮೂರು, ಬಂಗಾಳಿ ಭಾಷೆ ರವೀಂದ್ರನಾಥ ಟ್ಯಾಗೂರ್ ಗೊತ್ತಿರಬೇಕು. ಪ್ರಪ್ರಥಮ ಬಾರಿ ರಾಷ್ಟ್ರಗೀತೆಯನ್ನು ಅಳವ ಆಡಿದ್ದು ಸಾವಿರದ ಒಂಬೈನೂರ ಹನ್ನೊಂದು ಕೋಲ್ಕತ್ತಾ ಅಧಿವೇಶನದಲ್ಲಿ. ನೆಕ್ಸ್ಟ್ ಒನ್ ನೆಕ್ಸ್ಟ್ ಒನ್ ನೋಡಿ, ಭಾರತದ ನಾಡಗೀತೆ ವಂದೇ ಮಾತರಂ. ಇಲ್ಲಿ ಏನಾಯಿತು ಅಂದರೆ ಬಂಕಿಮಚಂದ್ರ ಚಟರ್ಜಿಯವರು ಕೂಡ ವಂದೇ ಮಾತರಂ ಗೀತೆಯನ್ನು ರಚನೆ ಮಾಡಿದ್ರು. ಈ ಇನ್ನೊಂದು ಕಡೆ ರವೀಂದ್ರನಾಥ ಟ್ಯಾಗೂರ್ ಅವರು ರಾಷ್ಟ್ರಗೀತೆಯಾದಂಥ ಜನಗಣಮನವನ್ನು ರಚನೆ ಮಾಡಿದ್ರು. ರಾಷ್ಟ್ರಗೀತೆ ಅಂತ ಯಾವುದನ್ನ ಮಾಡಬೇಕು ಅಂತ ಇವರಿಬ್ಬರಲ್ಲಿ ವಾರ ಆದಾಗ, ಅಂದರೆ ಜಗಳ ಆದಾಗ, ನಂದು ನಂದು ಅಂತಂದಾಗ ರಾಷ್ಟ್ರಗೀತೆಯಾಗಿ ಜನಗಣಮನವನ್ನು ರವೀಂದ್ರನಾಥ ಟ್ಯಾಗೂರ್ ಅವರು ರಚನೆ ಮಾಡಿದ್ದು ಅದನ್ನು ಅಳವಡಿಸಿಕೊಂಡು ಇದನ್ನು ನಾಡಗೀತೆಯ ಒಂದು ಸ್ಥಾನಮಾನವನ್ನು ಕೊಟ್ಟು ವಂದೇ ಮಾತರಂ ಗೀತೆಯನ್ನು ಬಂಕಿಮಚಂದ್ರ ಚಟರ್ಜಿಯವರು ಆನಂದಮಠ ಎಂಬ ಕಾದಂಬರಿಯಿಂದ ಆಯ್ದುಕೊಳ್ಳಲಾಗಿದೆ. ಇದು very very important, already question ಆಗಿದೆ. ರವೀಂದ್ರ ಬಂಕಿಮಚಂದ್ರ ಚಟರ್ಜಿಯವರು ರಚನೆ ಮಾಡಿರುವಂಥ ವಂದೇ ಮಾತರಂ ಗೀತೆಯನ್ನು ಯಾವ ಕಾದಂಬರಿಯಿಂದ ತೆಗೆದುಕೊಳ್ಳಲಾಗಿದೆ, ಪಡೆದುಕೊಳ್ಳಲಾಗಿದೆ? ಆನಂದಮಠ ಎಂಬ ಕಾದಂಬರಿಯಿಂದ ಪಡೆದುಕೊಳ್ಳಲಾಗಿದೆ. ಇದನ್ನು ಕೂಡ ಸಾವಿರದ ಎಂಟುನೂರ ತೊಂಬತ್ತರ ಕಲ್ಕತ್ತಾ ಅಧಿವೇಶನದಲ್ಲಿ ಆಡಲಾಯಿತು. ಇದನ್ನು ಅಳವಡಿಸಿಕೊಂಡಿದ್ದು ಜನವರಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರು ಸೇಮ್ ರಾಷ್ಟ್ರ ರಾಷ್ಟ್ರಗೀತೆಯನ್ನು ಅಳವಡಿಸಿಕೊಂಡ್ರಲ್ಲ ಆ ಟೈಮಲ್ಲಿ. ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಒಂದು ನೋಡಿ, ನಮ್ಮ ರಾಷ್ಟ್ರ ಚಿಹ್ನೆ ಗೊತ್ತಿದೆ ನಿಮಗೆಲ್ಲ, ನಾಲ್ಕು ತಲೆ ಸಿಂಹ ಅಂತ. ಇದನ್ನು ಅಳವಡಿಸಿಕೊಂಡಿದ್ದು ನಾವು ಸಂವಿಧಾನ ಜಾರಿಗೆ ಬಂತಲ್ಲ ಜನವರಿ ಇಪ್ಪತ್ತಾರು, ನೆನಪಿರಲಿ. ಇನ್ನೆರಡೂ ಗೀತೆಗಳು, ಇವೆರಡೂ ಗೀತೆಗಳು ಏನಿದಾವೆ ರಾಷ್ಟ್ರಗೀತೆ ಅಂತ ಗೌರವಿಸ್ತವಲ್ಲ ಜನಗಣಮನ, ಅದು ಪ್ಲಸ್ ಮತ್ತು ಇದು ಇದು ಕೂಡ ನಾಡಗೀತೆ ವಂದೇ ಮಾತರಂ ಗೀತೆ ಆನಂದಮಠ ಮರಿಬೇಡಿ, ಅದು ಕೂಡ ಎರಡು ದಿನ ಮುಂಚೆ, ಸರಿನಾ? ಬಟ್ ಏನಪ್ಪ ಅಂತಂದರೆ ಇದಿದೆಯಲ್ಲ, ಇದು ಇದು ಅವತ್ತಿನ ದಿನನೇ ಜನವರಿ ಇಪ್ಪತ್ತಾರು ಸಂವಿಧಾನ ಜಾರಿಗೆ ಬಂದು ಅವತ್ತಿನ ದಿನನೇ ಆಚರಿಸ್ಕೊಂಡಿದ್ದಾರೆ. ಈ ಒಂದು ಲಾಂಛನದಲ್ಲಿ ಈ ಥರ ಲಾಂಛನ ಇದೆಯಲ್ಲ, ಅಲ್ಲಿ ಕೆಳಗೆ ಸತ್ಯಮೇವ ಜಯತೆ ಅಂತ ಬರೆದಿದೆ. ಅದು ಯಾವ ಲಿಪಿಯಲ್ಲಿ ಬರೆದಿದೆ? ದೇವನಾಗರಿ ಲಿಪಿ. ಇದು ಇಂಪಾರ್ಟೆಂಟ್, ಆಲ್ರೆಡಿ ಕ್ವಶನ್ ಕ್ವಶನ್ ಕೇಳಿರೋ ಹೇಳ್ತಾ ಇದ್ದೀನಿ ನಾನು, ವೆರಿ ವೆರಿ ಇಂಪಾರ್ಟೆಂಟ್. ಇದರಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಮಂಡೋಕ ಉಪನಿಷತ್, ಮಂಡೋಕ್ಯ ಉಪನಿಷತ್ ಎಂಬುದರಿಂದ ಅಳವಡಿಸಿಕೊಳ್ಳಲಾಗಿದೆ. ಸತ್ಯಮೇವ ಜಯತೆ ಎಂಬ ಲಿಪಿ ಯಾವುದಂದರೆ ದೇವನಾಗರಿ ಲಿಪಿ, ಉಪನಿಷತ್ತು ಮಂಡೋಕ ಉಪನಿಷತ್ತಿಂದ ಪಡೆದುಕೊಳ್ಳಲಾಗಿದೆ. ಎರಡೂ ಕೂಡ ಕ್ವಶನ್ ಆಗಿದೆ, ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ಒಂದು ನೋಡೋಣ. ನೆಕ್ಸ್ಟ್ ನೋಡಿ, ದೇಶಭಕ್ತಿ ಗೀತೆ ಇದೇನು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಬಟ್ ಸಾರೆ ಜಹಾನ್ ಸೆ ಅಚ್ಚಾ ಎಂಬ ದೇಶಭಕ್ತಿ ಗೀತೆಯನ್ನು ರಚಿಸಿದವರು ಯಾರು ಅಂತ ಕೇಳ್ತಾರೆ, ಮೊಹಮ್ಮದ್ ಇಕ್ಬಾಲ್ ಅವರು, ಉರ್ದು ಭಾಷೆಯಲ್ಲಿ. ಇಲ್ಲಿ ರವೀಂದ್ರನಾಥ ಟ್ಯಾಗೂರ್ ಅವರು ನೋಡಿದ್ರಲ್ಲ ನೀವು, ರವೀಂದ್ರನಾಥ ಟ್ಯಾಗೂರ್ ಅವರು ಬಂಗಾಳಿ ಭಾಷೆಯಲ್ಲಿ, ಇಲ್ಲಿ ಬಂಗಾಳಿ ಭಾಷೆಯಲ್ಲಿ ಒಂದು ನಿಮಿಷ, ಹಾಂ ಇಲ್ಲಿ ಬಂಗಾಳಿ ಭಾಷೆಯಲ್ಲಿ ಅಂದರೆ ಪಶ್ಚಿಮ ಬಂಗಾಳಿಯಲ್ಲಿ. ಇದರಲ್ಲಿ ಇನ್ನೊಂದು ಫೇಮಸ್ ರವೀಂದ್ರನಾಥ ಟ್ಯಾಗೂರ್ ಅವರು ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳ ವಿಭಜನೆ ವಿಭಜನೆ ಆಯ್ತಲ್ಲ, ಬಾಂಗ್ಲಾದೇಶಕ್ಕೆ ಈಗ ಈಗ ಅವರ ಒಂದು ಬಾಂಗ್ಲಾದೇಶದ ರಾಷ್ಟ್ರಗೀತೆಯಾಗಿರುವಂತಹ ಬಾಂಗ್ಲಾದೇಶ್ಕೋ ಆ ಒಂದು ಸಾಂಗ್ನು ಕೂಡ ರವೀಂದ್ರನಾಥ ಟ್ಯಾಗೂರ್ ಅವರೇ ಸಾವಿರದ ಒಂಬೈನೂರ ಐದರಲ್ಲಿ ರಕ್ಷಾಬಂಧನ ಮೂಲಕ ರಚನೆ ಮಾಡಿದರು ಅನ್ನೋದು ನೆನಪಿರಬೇಕು. ಅದು ಬಂಗಾಳಿ ಭಾಷೆಯಲ್ಲಿ. ಇದು ಉರ್ದು ಭಾಷೆಯಲ್ಲಿ ಸಾರೆ ಜಹಾನ್ ಸೆ ಅಚ್ಚ ಎಂಬ ಒಂದು ದೇಶಭಕ್ತಿಯಿಂದ ರಚನೆ ಮಾಡಿದ್ದು ಯಾರು ಅಂತ ಕ್ವಶನ್ ಕೇಳ್ತಾ ಇರ್ತಾರೆ, ಮೊಹಮ್ಮದ್ ಇಕ್ಬಾಲ್ ಅವರು. ಇಷ್ಟು ಕೂಡ ಇಂಪಾರ್ಟೆಂಟ್ ಕ್ವಶನ್ ಕೇಳಿದ್ದಾರೆ ಆಲ್ರೆಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾವುದೆಲ್ಲ ಕ್ವಶನ್ ಕೇಳ್ತಾರೆ ಅನ್ನೋದು ಹೇಳಿದ್ದೀನಿ. ಲಾಸ್ಟ್ ಒಂದ್ಸಲಿ ಸಾರೆ ಜಹಾನ್ ಸೆ ಅಚ್ಚ ಒಂದು ಒಂದು ಗೀತೆಯನ್ನು ರಚನೆ ಮಾಡಿದ ಯಾರು? ಮೊಹಮ್ಮದ್ ಇಕ್ಬಾಲ್ ಅವರವರು. ನೆಕ್ಸ್ಟು ಸತ್ಯಮೇವ ಜಯತೆ ಲಿಪಿ, ನಮ್ಮ ರಾಷ್ಟ್ರ ಚಿಹ್ನೆಯಲ್ಲಿ ಸತ್ಯಮೇವ ಜಯ ಜಯತೆ ಎಂಬ ಒಂದು ಲಿಪಿ ಬರೆದಿರುವಂಥದ್ದು ಯಾವುದು? ದೇವನಾಗರಿ ಲಿಪಿ ಅಂತ. ದೇವನಾಗರಿ ಲಿಪಿಯಲ್ಲಿ ಬರೆದಿರುವ ಸತ್ಯಮೇವ ಜಯತೆಯನ್ನು ಎಲ್ಲಿಂದ ತೆಗೆದುಕೊಳ್ಳಲಾಗಿದೆ, ಯಾವ ಉಪನಿಷತ್ತಿಂದ ತೆಗೆದುಕೊಳ್ಳಲಾಗಿದೆ? ಮಂಡೂಕ ಉಪನಿಷತ್. ನೆಕ್ಸ್ಟ್ ನೆಕ್ಸ್ಟು ವಂದೇ ಮಾತರಂ ಗೀತೆಯನ್ನು ರಚನೆ ಮಾಡಿದವರು ಬಂಕಿಮಚಂದ್ರ ಚಟರ್ಜಿ. ಅದನ್ನು ಯಾವುದರಿಂದ ಆಯ್ದುಕೊಳ್ಳಲಾಗಿದೆ? ಆನಂದ ಮಠದಿಂದ ಆಯ್ದುಕೊಳ್ಳಲಾಗಿದೆ. ನೆಕ್ಸ್ಟ್ ಕ್ವಶನ್, ಭಾರತ ರಾಷ್ಟ್ರಗೀತೆಯನ್ನು ಅಳವಡಿಸಿಕೊಂಡಿದ್ದು ಯಾವಾಗ ಅಂದರೆ ಜನವರಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತು. ಇದರ ಮೂಲ ರಚನೆ ಬಂಗಾಳಿ ಭಾಷೆಯಲ್ಲಿ ರವೀಂದ್ರನಾಥ ಟ್ಯಾಗೂರ್ ಅವರು ಹದಿಮೂರು ಸಾಲುಗಳನ್ನು ಒಳಗೊಂಡಿದೆ. ನೆಕ್ಸ್ಟ್ ಒನ್, ರಾಷ್ಟ್ರ ಧ್ವಜವನ್ನು ಅಳವಡಿಸಿಕೊಂಡಿದ್ದು ಯಾವಾಗ? ಜುಲೈ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೇಳು. ಮರೀಲೇಬೇಡಿ, ವೆರಿ ವೆರಿ ಇಂಪಾರ್ಟೆಂಟ್. ಇಷ್ಟು ಕೂಡ ಕ್ವಶನ್ ಆಲ್ರೆಡಿ ಕೇಳಿದ್ದಾರೆ. ಮಿನಿಮಮ್ ಅಂತ ಹೇಳಿ ಐದು ಹೇಳಿದ್ದೆ, ಹತ್ತಕ್ಕಿಂತ ಹೆಚ್ಚು ಕ್ವಶನ್ ನಾನು ನಿಮಗೆಲ್ಲ ಏನೇನೆಲ್ಲ ಕೇಳ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ಎಂಡನ್ನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಟೇಕ್ ಕೇರ್, ಬಾಯ್. ಚೆನ್ನಾಗಿ ಓದ್ಕೊಳ್ಳಿ, ಬಾಯ್.